ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome to my YouTube channel R V K ಸ್ಟುಡಿಯೋಸ್ಗೆ ಸ್ವಾಗತ ಸುಸ್ವಾಗತ. ನಾನು ಈ ವಿಡಿಯೋ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮ Bigg Boss season eleven runner up Trivikram ಅವರ ತಾಯಿ, ನಮ್ಮ Bigg Boss season eleven winner Hanumanthu ಅವರ ಬಗ್ಗೆ ಒಂದಷ್ಟು ಮಾತಾಡಿದ್ದಾರೆ. ಆ ಒಂದು ಮಾತುಗಳನ್ನ ಆಡೋ ಅವಶ್ಯಕತೆ ಇತ್ತ? ಯಾಕೆ ಅವರು ಆ ರೀತಿ ಮಾತಾಡಿದ್ರು? ಅವರ ಮನದಾಳದ ಮಾತೇನು? ಅವರ ಮನದಾಳದ ಉದ್ದೇಶ ಏನು? ಅದ್ರ ಜೊತೆಗೆ ನಮ್ಮ ಬಿಗ್ ಬಾಸ್ ವಿನ್ನರ್ ಹನುಮಂತು ಅವರ ಶತ್ರುಗಳು ಯಾರ್ಯಾರು? ಹನುಮಂತು ಅವರು ಗೆಲ್ಲೋದಕ್ಕಿಂತ ಮುಂಚೆ ಯಾರ್ಯಾರು ಇಲಿಗಳ ಥರ ಇದ್ರು, ಗೆದ್ದ ನಂತರ ಯಾರ್ಯಾರೆಲ್ಲ ಹುಲಿಗಳಾದ್ರು? ಹಾಗೆ ಈ ಒಂದು ಕಾರ್ಯಕ್ರಮದ ಹೆಸರು ಉತ್ತರ ಕರ್ನಾಟಕದ ಹುಲಿ ಹನುಮಂತು ಅವರ ಶತ್ರುಗಳು. ಹನುಮಂತನ ಶತ್ರುಗಳು ಯಾರ್ಯಾರು, ಏನೇನೆಲ್ಲ ಮಾತಾಡಿದ್ರು, ಆ ಒಂದಷ್ಟು ವಿಷಯಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋದಕ್ಕೆ ಅಂತ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೊಂದು ನೋಟಿಫಿಕೇಶನ್ ಬೆಲ್ ಬಟನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಯಾಕೆ ಅಂತಂದ್ರೆ ನಾನು ನೆಕ್ಸ್ಟ್ ವಿಡಿಯೋನ ಅಪ್ಲೋಡ್ ಮಾಡಿದಾಗ ನಿಮಗೆ ಟಣ್ ಅಂತ ನೋಟಿಫಿಕೇಶನ್ ಬರುತ್ತೆ, ಅದಕ್ಕೋಸ್ಕರ. ಬನ್ನಿ ಹಾಗಾದ್ರೆ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಆ್ಯಕ್ಚುಲಿ ಬಿಗ್ ಬಾಸ್ ಭಾನುವಾರದ ಸಂಚಿಕೆ ಮುಕ್ತಾಯ ಆಯಿತು, ಗ್ರ್ಯಾಂಡ್ ಫಿನಾಲಿ ಎಲ್ಲರೂ ಕೂಡ ನೋಡಿದ್ರಿ. ಆ ಒಂದು ಸಂಚಿಕೆಯಲ್ಲಿ ನಮ್ಮ Bigg Boss season eleven winner Hanumanthu ಅವರಂತ ಅನೌನ್ಸ್ ಕೂಡ ಆಗೋಯ್ತು. ಅದು ಇಡೀ ಕರ್ನಾಟಕ ಖುಷಿ ಪಡ್ತು. ಮ್ಯಾಕ್ಸಿಮಮ್ ಅಂತಂದ್ರೆ ನಾನು ಹೇಳಬೇಕು ಅಂತಂದ್ರೆ ಮ್ಯಾಕ್ಸಿಮಮ್ ಒಂದು ನೈಂಟಿ ನೈನ್ ಪರ್ಸೆಂಟ್ ಖುಷಿ ಪಡ್ತು. ಆ ಒಂದು ಪರ್ಸೆಂಟ್ ಸ್ವಲ್ಪ ಹೊಟ್ಟೆ ಉರ್ಕೊಂಡ್ರು, ಒಂದು ಸ್ವಲ್ಪ ಬೇಜಾರಾದರು, ಒಂದು ಸ್ವಲ್ಪ ದುಃಖ ಪಟ್ಕೊಂಡ್ರು. ಆ ಒಂದು ಪರ್ಸೆಂಟ್ ಜನರು ನಮ್ಮ ಸೆಲೆಬ್ರಿಟಿ ಲಿಸ್ಟಲ್ಲಿದ್ದಾಗ ಏನೇನೆಲ್ಲ ಆಗುತ್ತೆ, ಈ ಥರದ ಅನಾಹುತಗಳಾಗುತ್ತೆ. ಹಾಗಾಗಿ ಆ ವ್ಯಕ್ತಿಗಳು ಯಾರ್ಯಾರು, ಏನೇನೆಲ್ಲ ಮಾತಾಡಿದ್ರು. ಈಗ ನಾವು ಫಸ್ಟ್ ಮೊದಲನೇದಾಗಿ ನಮ್ಮ ರಜತ್ ಅವ್ರ ಬಗ್ಗೆ ಮಾತಾಡೋದಾದ್ರೆ, ಬಿಗ್ ಬಾಸ್ನಲ್ಲಿ ರಜತ್ ಅವರು ಹನುಮಂತ್ ಅವ್ರಿಗೆ ಟಿಕೆಟ್ ಹೋಮ್ ಅನ್ನೋ ಒಂದು ಟಾಸ್ಕ್ ಬಂದಾಗ ಒಂದು ಹಾಡಿನ ಮೂಲಕ ಅವರಿಗೆ ಕೌಂಟರನ್ನು ಕೊಟ್ಟಿರ್ತಾರೆ. ಅದು ಎಲ್ಲರೂ ನೋಡಿರ್ತೀರ. ಒಂದು ಹಾಡಿನ ಮೂಲಕ ಅವರು ಕೌಂಟರ್ನ ಕೊಟ್ಟು ಒಂದು ಸಾಲನ್ನು ಹೇಳಿರ್ತಾರೆ. ಹನುಮಂತು ಬಿಗ್ ಬಾಸ್ ಮನೆಯಲ್ಲಿ ಬರೀ ಹಾಡು ಹೇಳೋದಕ್ಕೆ ಮಾತ್ರ ಲಾಯಕ್ಕು, ಹಾಗಾಗಿ ನಾನು ಇವ್ರನ್ನ ಈ ಒಂದು ಟಾಸ್ಕಲ್ಲಿ ಹೊರಗಡೆ ಕಳ್ಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ, ಇದರಿಂದ ಹೊರಗಡೆ ಕಳ್ಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂತ ಹೇಳಿರ್ತಾರೆ, ಬಿಗ್ ಬಾಸ್ಗೆ ಹೇಳಿರ್ತಾರೆ. ಅದಾದ ನಂತರ ಅದಕ್ಕೆ ಟಕ್ಕರ್ ಆಗಿ ನಮ್ಮ ಹನುಮಂತು ಅವರು ಟಿಕೆಟ್ ಟು ಫಿನಾಲಿ ಅನ್ನೋ ಒಂದು ಟಾಸ್ಕಲ್ಲಿ ಗೆದ್ದು ಆ ಒಂದು ಟ್ರೋಫಿನ ಪಡ್ಕೊಂಡು ಅದೇ ಒಂದು ಹಾಡಿನ ಮೂಲಕ ನಮ್ಮ ರಜತ್ ಅವ್ರನ್ನ ಕರ್ಕೊಂಡು ಬಂದು ಒಂದು ಫೇಲ್ ಬ್ಲಾಕ್ ಬಾಸ್ಟರ್ ಫ್ಲಾಪ್ ಅನ್ನೋ ಒಂದು ಫ್ಲಾಪ್ ಅನ್ನೋ ಒಂದು ಒಂದು ಫ್ಲಾಪ್ ಸೀಟಲ್ಲಿ ಕೂರಿಸಿ ಅಲ್ಲಿ ಅದೇ ಒಂದು ಹಾಡಿನ ಮೂಲಕ ಅವರಿಗೆ ಟಕ್ಕರ್ನ ಕೊಡ್ತಾರೆ. ಈ ವಿಡಿಯೋ ಈ ಒಂದು ವಿಷಯದ ಬಗ್ಗೆ ನಾನು ಮುಂಚೆ ಮಾತಾಡಿದ್ದೆ, ಒಂದು ವಿಡಿಯೋ ಕೂಡ ಮಾಡಿದ್ದೆ ಆ ಟೈಮಲ್ಲಿ.
ಈಗ ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಅನ್ನೋಂಗೆ ಮಾಡ್ಕೋಬೇಡ, ಉಚ್ಕೋಡಿ ಅಂತ ಆವತ್ತಿನ ದಿನಾನೇ ನಮ್ಮ ಹನುಮಂತು ಅವರು ನಮ್ಮ ರಜತ್ ಅವರಿಗೆ ಹೇಳಿದ್ರು. ಆದರೆ ಹುಟ್ಟುಗುಣ ಸುಟ್ಟರು ಹೋಗಲ್ಲ ಅನ್ನೋದು ತುಂಬ ಒಳ್ಳೆ ಸತ್ಯ. ಎಲ್ಲರಿಗಿಂತ ಹೆಚ್ಚಾಗಿ ನನಗೆ ಪರ್ಸ್ನಲಿ ರಜತ್ ಅವರು ಸಿಕ್ಕಾಪಟ್ಟೆ ಇಷ್ಟ. ಏನಕ್ಕೆ ಅಂತಂದರೆ ಅವರು ಎಂಟರ್ಟೈನ್ಮೆಂಟ್ ಮಾಡ್ತಾ ಒಂದು ಒಂದು ಒಳ್ಳೆ ಗುಡ್ ಎನ್ವೈರನ್ಮೆಂಟ್ನ ಕ್ರಿಯೇಟ್ ಮಾಡುವಂಥ ಒಂದು ರೀತಿ. ಆದರೆ ನಾವು ಅಪೋಸಿಟ್ ಪರ್ಸನ್ಸ್ನ ಕಾಲೆಳೆದು ಒಂದು ಎಂಟರ್ಟೈನ್ಮೆಂಟ್ ಮಾಡ್ತೀವಿ ಅಂತಂದಾಗ ಆ ಅಪೋಸಿಟ್ ಪರ್ಸನ್ಸ್ಗೆ ನೋವಾಗುತ್ತೆ. ಈ ಒಂದು ವಿಷಯದ ಬಗ್ಗೆ ಅವರು ಅರ್ಥ ಮಾಡ್ಕೋಬೇಕಾಗಿತ್ತು ಬಿಗ್ ಬಾಸ್ ಮನೆಯಲ್ಲೇ. ಅಲ್ಲಿಂದ ಹೊರಗಡೆ ಬಂದ ತಕ್ಷಣ ಮೂರು ಜನಕ್ಕೆ ಒಂದು ಇಂಟರ್ವ್ಯೂ ಮಾಡೋಕ್ಕಾಗುತ್ತೆ. ಮೂರು ಜನಕ್ಕೆ ಒಂದು ಇಂಟರ್ವ್ಯೂ ಅಂತ ಇಡ್ತಾರೆ. ಆ ಒಂದು ಇಂಟರ್ವ್ಯೂ ಅಲ್ಲಿ ನಮ್ಮ ಹನುಮಂತ ಅವರು ಕೂಡ ಅವರ ಒಂದು ಬಿಗ್ ಬಾಸ್ ಟ್ರೋಫಿ ಗೆದ್ದಿದ್ದೀನಿ ಅನ್ನೋ ಒಂದು ಅಹಂ ಇಲ್ಲ, ಆವಾಗಲೂ ಕೂಡ ಮುಗ್ಧ ಮನಸ್ಸಿನ, ಮಗು ಮನಸ್ಸಿನ ಪುಟ್ಟ ಬಾಲಕನ ತರನೇ ಮಾತಾಡ್ತಾ ಇರ್ತಾರೆ. ಆದರೆ ಈ ಕಡೆ ತ್ರಿವಿಕ್ರಮ್ ಅವರು ಇರ್ತಾರೆ, ಅವರು ಕೂಡ ತುಂಬಾ ಮೆಚೂರ್ಡ್ ಆಗಿ ಮಾತಾಡ್ತಾರೆ. ಇನ್ನು ರಜತ್ ಅವರು ಅವ್ರದ್ದೊಂದು ಆಟಿಟ್ಯೂಡ್ ಅಲ್ಲಿ ಮಾತಾಡ್ತಾರೆ. ಬಟ್ ಬಿಗ್ ಬಾಸ್ ಮನೇಲಿ ಇದ್ದಿದ್ದಕ್ಕೂ ನಮ್ಮ ರಜತ್ ಅವರು ಹೊರಗಡೆ ಬಂದ ಮೇಲೆ ಅಫ್ಕೋರ್ಸ್ ಹುಲಿ ಹುಲಿ ಬೋನಿಂದ ಕಾಡಿಗೆ ಬಂದ ತಕ್ಷಣ ಅದ್ರ ಅದ್ರ ಆ ಒಂದು ಝೋನ್ಗೆ ಎಂಟರ್ ಆದಾಗ ಹುಲಿ ಯಾವ ರೀತಿ ಇರಬೇಕು ಆ ರೀತಿ ಇದ್ರು ಅಂತ. It's okay, ಅವರು ಒಂದು ಗತ್ತಲ್ಲೇ ಬೆಳೆದಂಥ ವ್ಯಕ್ತಿ ಅಂತ ಗೊತ್ತಾಗುತ್ತೆ ನನಗೆ. ಅವರ ಒಂದು ಸೆಪರೇಟ್ ಒಂದು ಮ್ಯಾನರಿಸಮ್ ಬಗ್ಗೆ ನನಗೆ ಯಾವುದೇ ಥರದ ಕಂಪ್ಲೇಂಟ್ಸ್ ಇಲ್ಲ. ಆದರೆ ನಾನು ಈ ವಿಡಿಯೋದಲ್ಲಿ ಅವರ ಹೆಸರನ್ನ ಎತ್ಕೊಳ್ಳೋದಂತ ಎತ್ಕೊಳ್ತಾ ಇರೋದು ಏನಕ್ಕಪ್ಪ ಅಂತಂದ್ರೆ, ಅವರು ಹೋಗ್ತಾ ಹೋಗ್ತಾ ಕಾರಲ್ಲಿ ಹೋಗ್ಬೇಕಾದ್ರೆ ಅವ್ರಿಗೆ ಕೇಳ್ತಾರೆ, ಹನುಮಂತವರು ಗೆದ್ದದ್ರ ಬಗ್ಗೆ ಒಂದು ಒಂದು ಒಪಿನಿಯನ್ನ ಕೇಳ್ತಾರೆ. ಆ ಒಂದು ಟೈಮಲ್ಲಿ ರಜತ್ ಅವ್ರು ಹೇಳ್ತಾರೆ,
ಬಟ್ ಆದ್ರೆ ಪ್ರಾಬ್ಲಮ್ ಏನು ಅಂದ್ರೆ, ಒಂದ್ ನಿಮಿಷ, ನಮ್ಮ ಪ್ರಾಬ್ಲಮ್ ಏನು ಅಂದ್ರೆ, ಈ ಹನುಮಂತ ಮುಂದೆ ಗಾಂಧೀಜಿ ನಿಂತ್ಕೊಂಡ್ರು ಕನ್ನಡದಲ್ಲಿ ಅವನೇ ಗೆಲ್ಲೋದು, ಹನುಮಂತನೇ ಗೆಲ್ಲೋದು. ಇನ್ ನಮ್ ತರ ಸುಮ್ನೆ ಆ ಹೂ ಅನ್ಕೊಂಡು ಎಲ್ಲಿ ಗೆಲ್ತೀವಿ? ಅವನೇ ಹಂಡ್ರೆಡ್ ಪರ್ಸೆಂಟ್ ಗೆಲ್ಲೋದು ಅಂತ ಎಲ್ಲ ಯಾವಾಗಲೂ ಗೊತ್ತಿತ್ತು. ಬಟ್.
ಬಿಗ್ ಬಾಸ್ ಅಲ್ಲಿ ನಮ್ಮ ಕರ್ನಾಟಕದಲ್ಲಿ ಬಿಗ್ ಬಾಸ್ಗೆ ಹನುಮಂತು ಅವರ ವಿರುದ್ಧ ಹನುಮಂತು ಅವರ ವಿರುದ್ಧ ಮಹಾತ್ಮ ಗಾಂಧೀಜಿ ಅವರೇ ನಿಂತರು ಕೂಡ ಅಲ್ಲಿ ಹನುಮಂತನೇ ಗೆಲ್ಲೋದು ಅಂತ ಹೇಳ್ತಾರೆ. ಸೊ ಈ ಒಂದು ವಿಷಯದಲ್ಲಿ ಗಾಂಧೀಜಿ ಅವ್ರನ್ನ ತರೋ ಅವಶ್ಯಕತೆ ಇತ್ತ? ಅದು ನನಗೆ ಬಂದಿದ್ದು. ಗಾಂಧೀಜಿಯಲ್ಲಿ, ಮಹಾತ್ಮ ಗಾಂಧೀಜಿಯಲ್ಲಿ, ಹನುಮಂತು ಅವರು ಇಲ್ಲಿ. ಹನುಮಂತು ಅವರು ಕನ್ನಡಿಗರ ಮನಸ್ಸನ್ನ ಗೆದ್ದಿದ್ದಾರೆ, ಗಾಂಧೀಜಿ ಅವರು ಇಡೀ ಭಾರತದ ಮನಸ್ಸನ್ನ ಕದ್ದಿರೋದಷ್ಟೆಲ್ಲ ಗೆದ್ದಿದ್ದಾರೆ. ನಮಗೆ ಇವತ್ತಿನ ದಿನ ನಾವೆಲ್ಲ ಸ್ವತಂತ್ರವಾಗಿ ಓಡಾಡ್ತಾ ಇದ್ದೀವಿ, ಬ್ರಿಟಿಷರಿಂದ ಮುಕ್ತಿ ಪಡೆದು ಒಂದು ನಮ್ದು ಅನ್ನೋ ಒಂದು ಬದುಕನ್ನ ಕಟ್ಕೋತಾ ಇದೀವಿ, ಒಂದು ಫ್ರೀಡಮ್ ಅನ್ನೋದನ್ನ ಪಡ್ಕೊಂಡಿದೀವಿ, ನಮ್ಗೆ ಇಷ್ಟ ಬಂದದ್ದನ್ನ ಮಾಡುವಂತ ಒಂದು ಮೆಚುರಿಟಿಗೆ ಬಂದಿದೀವಿ, ಒಂದು ಡಿಸಿಷನ್ ತಗೊಳ್ಳೋ ಒಂದು ಲೆವೆಲ್ಗೆ ಬಂದಿದೀವಿ ಅಂತಂದ್ರೆ ಅದಕ್ಕೆ ಆ ವ್ಯಕ್ತಿ, ಆ ವ್ಯಕ್ತಿಯ ತಂಡದವರೆಲ್ಲರೂ ಕಾರಣ ಆಗ್ತಾರೆ. ಸೊ ಹಾಗಾಗಿ ಆ ಒಂದು ತಂಡದ ವ್ಯಕ್ತಿಗಳನ್ನ ಇಲ್ಲಿಗೆ ಎತ್ಕೊಂಡ್ ಬರುವಂತ ಅವಶ್ಯಕತೆ ಇತ್ತ? ಮಹಾತ್ಮರು ಎಲ್ಲಿರ್ಬೇಕು ಅಲ್ಲೇ ಇರಬೇಕು, ಅವ್ರನ್ನ ಅಲ್ಲಿಂದಾನೇ ನಾವು ಸ್ಮರಿಸ್ಬೇಕು, ನೆನೆಸ್ಬೇಕು. ಈ ತರದ ವಿಷಯಗಳಲ್ಲಿ ಅವ್ರನ್ನ ತರುವಂತ ಅವಶ್ಯಕತೆ ಇತ್ತ ಅಂತ ನನಗನ್ನಿಸ್ತು. ಆ ಅದು ಹೆಂಗಿರುತ್ತೆ ಅಂತಂದ್ರೆ, ನನಗೆ ಒಳಗಡೆ Bigg Boss runner up ಆಗಿ, I mean second runner up ಆಗಿರೋದು ನನಗೊಂದು ಸ್ವಲ್ಪ ಉರಿತಾ ಇದೆ ಅನ್ನೋ ಥರ ತೋರಿಸ್ಕೊಳ್ಳೋ ಥರ ಆ ಒಂದು ಮಾತುಗಳು ಆಡುತ್ತೆ. ಯಾಕಂದ್ರೆ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿ ಬಗ್ಗೆ ಒಂದು ಒಳ್ಳೆ ಮಾತುಗಳನ್ನ ಆಡೋದು ಅಥವಾ ಅವರ ಒಂದು ಒಳ್ಳೆ ಒಪಿನಿಯನ್ಗಳನ್ನ ವ್ಯಕ್ತಪಡಿಸೋದು ಯಾವಾಗ ಅಂತಂದ್ರೆ, ಆ ವ್ಯಕ್ತಿ ನನ್ನ ಮನಸ್ಸಲ್ಲಿದ್ದಾಗ, ನನ್ನ ಮನಸ್ಸಲ್ಲಿರುವಂಥ ವ್ಯಕ್ತಿ ಅಲ್ಲಿ ಗೆದ್ದಾಗ ನಾವು ಒಳ್ಳೆ ಮಾತುಗಳನ್ನ ಆಡ್ತೀವಿ, ಒಳ್ಳೆದನ್ನ ಬಯಸ್ತೀವಿ. ಅದನ್ನ ಹೊರತುಪಡಿಸಿ ಅದನ್ನ ಅಪೋಸಿಟ್ ಅಲ್ಲಿ ಇದ್ದಂಥ ವ್ಯಕ್ತಿ ಗೆದ್ದಾಗ ಈ ತರದ ಘಟನೆಗಳು ನಡೀತವೆ. ಸೊ ಹಾಗಾಗಿ ರಜತ್ ಅವರು ಆ ಥರ ಮಾತುಗಳನ್ನ ಆಡಬಾರ್ದಾಗಿತ್ತು. ಅದನ್ನ ನಾವು ಅವ್ರ ಹತ್ರ ಕ್ವಶನ್ ಮಾಡೋಕ್ಕಾಗಲ್ಲ, ಬಟ್ ನಾನು ಅದನ್ನು ಡಿಸ್ಕಸ್ ಮಾಡಲೇಬೇಕಾಗಿತ್ತು. ಸೊ ಹಾಗಾಗಿ ಹನುಮಂತ ಅವ್ರನ್ನ ಶತ್ರುಗಳು, ಹನುಮಂತ ಅವರ ಶತ್ರುಗಳು ಅಂತ ಒಂದು ಕಾರ್ಯಕ್ರಮ ನಾನು ಮಾಡಬೇಕಾದ್ರೆ ಈ ಥರದ ಮಾತುಗಳು ಬೇಕಾಗಿತ್ತು. ಸೊ ಹಾಗಾಗಿ ಒಬ್ಬರು. ಇದಾದ ನಂತರ ನೆಕ್ಸ್ಟ್ ನಮ್ಮ ಹಂಸ ಪ್ರತಾಪ್ ಅವ್ರ ಬಗ್ಗೆ ಮಾತಾಡಿದ್ದೆ ನಾನು ನಿನ್ನೆ ಎಪಿಸೋಡಲ್ಲೇ ಪೂರ್ತಿ ಮಾತಾಡಿದ್ದೀನಿ. ಹಂಸ ಪ್ರತಾಪ್ ಅವರು ಮಾತಾಡಿದ್ದು ಮಾತು ಈಗ ಗೆಲ್ಲೋದಕ್ಕಿಂತ ಮುಂಚೆ ಯಾವ ರೀತಿ ಮಾತಾಡಿದ್ರು, ಗೆದ್ದ ನಂತರ ಗೆದ್ದ ನಂತರ
ನಾನು ನಿಮ್ಮ ಹತ್ರ ಎಲ್ಲ ಕೇಳ್ಕೊಳ್ಳೋದಿಷ್ಟೇ, ನನ್ನ ಮಾತಿನಿಂದ ಯಾರಿಗೆಲ್ಲ ಬೇಸರ ಆಗಿದೆಯೋ ಅವ್ರ ಹತ್ರ ಎಲ್ಲ ನಾನು ಕ್ಷಮೆ ಕೇಳ್ತೀನಿ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ದೊಡ್ಡ ಮನ್ಸು ಮಾಡಿ ಕ್ಷಮಿಸಿ, ಈ ವಿಷಯನ ಇಲ್ಲಿಗೆ ಬಿಟ್ಬಿಡಿ ಅಂತ ಕೇಳ್ಕೊತಾ ಇದ್ದೀನಿ. ತುಂಬ ಧನ್ಯವಾದಗಳು. Thank you so much.
ಬಂದು ಸಾರಿ ಕೇಳಿ ಅಪಾಲಜಿ ಕೂಡ ಅವ್ರು ಕೇಳಿದ್ರು. ಅದನ್ನು ಕೂಡ ನಾನು ನಿನ್ನೆ ವಿಡಿಯೋದಲ್ಲಿ ಅದನ್ನೇ ಒಂದು ಸಪ್ರೇಟ್ ಒಂದು ಎಪಿಸೋಡ್ನೇ ಮಾಡಿ ಒಂದು ವಿಡಿಯೋನ ಮಾಡಿದ್ದೀನಿ. ಅದನ್ನ ಯಾರು ನೋಡಿಲ್ಲ ಅವರೆಲ್ಲ ನಿನ್ನೆ ವಿಡಿಯೋ ಇದೆ, ಅದನ್ನ ಇದ್ರ ಹಿಂದಿನ ವಿಡಿಯೋ ಹೋಗ್ಬಿಟ್ಟು ನೋಡಿ. ಅವರು ಕೂಡ ಹುರ್ಕೊಂಡಿದ್ದಾಯ್ತು. ಇನ್ನು ನೆಕ್ಸ್ಟ್ ನಮ್ಮ ಭವ್ಯ ಅವರು, ಭವ್ಯ ಅವರ ಮ್ಯಾಟ್ರ್ ಯಾಕೆ ಬಂತಿಲ್ಲಿ? ಹೌದು, ಬಿಗ್ ಬಾಸ್ ಮುಗಿದ ನಂತರ ಭವ್ಯ ಅವ್ರಿಗೂ ಕೂಡ ಒಂದು ಇಂಟರ್ವ್ಯೂ ಮಾಡ್ತಾರೆ. ಆ ಒಂದು ಇಂಟರ್ವ್ಯೂ ಅಲ್ಲಿ
ನಾನು ಕಪ್ ಎತ್ತುತ್ತೀನಲ್ಲ ಗೊತ್ತಿಲ್ಲ, ನನ್ ಬಿಟ್ಟು ಒಂದು ವ್ಯಕ್ತಿ ಎತ್ತಬೇಕು, ಆ ಕಪ್ನ ಮುಟ್ಟಬೇಕು ಅಂದ್ರೆ ನೀವಾಗಿರ್ಬೇಕು ಅಂತ ಬಯಸಿದ್ದೆ ನಾನು. ಅದು ಟ್ರೂ ಆಗಿ ಹೇಳಿದ್ದೆ ನಾನು. ಬಟ್ ನಾವೆಲ್ಲ ಆಕ್ಚುಲಿ ಅನ್ಕೊಂಡಿದ್ದೆ ತ್ರಿವಿಕ್ರಮ್ ಗೆಲ್ತಾರೆ ಅಂತ. Because ಅದ್ರ ಹಿಂದಿನ ದಿನನೇ ನಾನು ಬಂದಿದ್ನಲ್ಲ, ಅವಾಗ ಸ್ವಲ್ಪ ಅದು ತ್ರಿವಿಕ್ರಮ ಗೆಲ್ಬೋದು, ಫ್ಯಾನ್ಸ್ ರಿಯಾಕ್ಷನ್ಸ್ ಹಿಂಗಿದೆ ಇಷ್ಟ, ಸ್ವಲ್ಪ ಪಾಸಿಟಿವ್ ಫೀಲ್ ಆಯ್ತು, ಇವರೇ ಗೆಲ್ಬೋದು ಅಂತ. ಸೊ ನಾವೆಲ್ಲ ಒಂದಷ್ಟು ಜನ, ನಾನು, ಅನು, ಧರ್ಮ, ರಂಜಿತ್, ಮಾನಸ, ಚೈತ್ರ ಎಲ್ಲ ಕೂತ್ಕೊಂಡು ವಿಕ್ಕಿನೇ ಗೆಲ್ಲೋದು, ವಿಕ್ಕಿನೇ ಗೆಲ್ಲೋದು ಅಂತ ಫುಲ್ ಜೋಶಲ್ಲಿದ್ವಿ. ಅಂದ್ರೆ ಅದು ಸರ್ ಸಮ್ಟೈಮ್ಸ್ ಹಿಂಗೆ ಹ್ಯಾಂಡ್ಸ್ ರೈಸ್ ಮಾಡಿ ಹಿಂಗೆಲ್ಲ ಮಾಡ್ತಾರಲ್ಲ, ಅದು ಮಾಡ್ತಾರೆ ಅಂತ ವೇಟ್ ಮಾಡ್ತಿದ್ವಿ. ಸಡನ್ ಹನುಮಂತು ಅಂದಿದ ತಕ್ಷಣ ಶಾಕ್ ಆಯ್ತು, ಖುಷಿ ಆಯ್ತು. ಅದು ವಿಕ್ಕಿ ಗೆಲ್ಲಿಲ್ವಲ್ಲ ಅನ್ನೋದು ಸ್ವಲ್ಪ.
ಭವ್ಯ ಅವರಿಗೆ ಕೇಳಿದಾಗ, ಇಲ್ಲ ನಾನು ತ್ರಿವಿಕ್ರಮ್ ಅವರೇ ವಿಕ್ಕಿನೇ ಗೆಲ್ಲೋದು ಅಂತ ಅನ್ಕೊಂಡಿದ್ದೆ, ನಾವಷ್ಟೆಲ್ಲ ಎಲ್ಲರೂ ಹಾಗೆ ಅನ್ಕೊಂಡಿದ್ವಿ ವಿಕ್ಕಿನೇ ಗೆಲ್ಲೋದು ಅಂತೇಳಿ. ಯಾಕಂದ್ರೆ ನಾನು ಅದ್ರ ಹಿಂದಿನ ದಿನ ಅಷ್ಟೇ ನಾನು ಮನೆಗೆ ಬಂದಿದ್ದೆ, ಅಲ್ಲಿ ಬರೀ ಟಾಕ್ ವಿಕ್ಕಿ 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 ಅಂತ ಟಾಕ್ ಬರ್ತಾ ಇತ್ತು. ಸೊ ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ತ್ರಿವಿಕ್ರಮ್ ಗೆಲ್ತಾರೆ ಅನ್ನೋ ಒಂದು ನಂಬಿಕೆಯಲ್ಲಿ ನಾನಿದ್ದೆ. ಅದು ಸ್ವಲ್ಪ ಡಿಸಪಾಯಿಂಟ್ ಆಯಿತು ಅಂತ ಹೇಳಿದ್ರು. ಫಸ್ಟ್ ಆಫ್ ಆಲ್ ಭವ್ಯ ಅವರು ಅರ್ಥ ಮಾಡ್ಕೋಬೇಕಾಗಿರೋದು ಏನು ಅಂತಂದ್ರೆ, ನಾನು ಒಬ್ಬ ಸೆಲೆಬ್ರಿಟಿ ಆಗಿ ನನ್ನ ಮನೆಗೆ ಹೋದಾಗ ನಾನು ನನ್ನ ಸ್ನೇಹಿತರು ಈ ಒಂದು ಡಿಸ್ಕಷನ್ ಮಾತ್ರ ಬರುತ್ತೆ. ಸೊ ನಮ್ಮ ಮನೆಯಲ್ಲಿ ನನ್ನ ಬಗ್ಗೆ ಮಾತಾಡ್ತಾರೆ ಹೊರತು ಬೇರೆಯವ್ರ ಬಗ್ಗೆ ಮಾತಾಡಲ್ಲ. ಸೊ ನಿಮ್ಮ ಮನೆಯಲ್ಲಿ ನಿಮ್ಮ ಬಗ್ಗೆ ಮಾತಾಡ್ತಾರೆ, ನೀವು ಬಿಗ್ ಬಾಸ್ ಅಲ್ಲಿ ಯಾರೊಟ್ಟಿಗಿದ್ರಿ, ತ್ರಿವಿಕ್ರಮ್ ಅವರೊಟ್ಟಿಗಿದ್ರಿ, ಹಾಗಾಗಿ ನಿಮ್ಮ ಬಗ್ಗೆ ಮತ್ತೆ ತ್ರಿವಿಕ್ರಮ್ ಅವ್ರ ಬಗ್ಗೆ ಮಾತಾಡ್ತಾರೆ. ಸೊ ಹಾಗಾಗಿ ನೀವು ಮನೆಗೆ ಹೋದಾಗ ಅಲ್ಲಿ ಟಾಕ್ ಅನ್ನೋದು ಬಂದಿರೋದು ಬರೀ ತ್ರಿವಿಕ್ರಮ್ ಅವರ ಬಗ್ಗೆ. ಹಾಗಾಗಿ ಅದನ್ನ ಈಗ ಭವ್ಯ ಅವರು ಕೂಡ ಒಂದು ಸ್ಟೆಪ್ ಅಲ್ಲಿ ತೋರಿಸಿದ್ರು. ಈಗ ಭವ್ಯ ಅವರು ಆಮೇಲೆ ನಮ್ಮ ರಜತ್ ಅವರಾದ್ರು ಹಂಸ ಅವರಾದ್ರು ಬಿಗ್ ಬಾಸ್ ಹನುಮಂತ್ ಅವ್ರು ವಿನ್ನರ್ ಅಂತ ಘೋಷಣೆ ಆದಾಗ ಯಾರ್ಯಾರೆಲ್ಲ ಉರ್ಕೊಂಡ್ರು, ಯಾರ್ಯಾರೆಲ್ಲ ಖುಷಿ ಪಟ್ರು, ಆ ಒಂದು ಫೋಟೋ ಇದೆ ನನ್ನ ಹತ್ರ ಲಾಸ್ಟಲ್ಲಿ ಅಥವಾ ಇವಾಗಲೇ ಹಾಕ್ತೀನಿ ನೋಡಿ. ಯಾರ್ಯಾರೆಲ್ಲ ಉರ್ಕೊಂಡಿದ್ದಾರೆ ನೋಡಿ, ಇದರಲ್ಲಿ ಅಬ್ಸರ್ವ್ ಮಾಡಿ ನೋಡಿ. ನಾನು ವಿತ್ ಹೆಸರುಗಳನ್ನ ಕೂಡ ಮೆನ್ಷನ್ ಮಾಡ್ತಾ ಇದ್ದೀನಿ ಅಲ್ಲಿ. ಯಾರ್ಯಾರು ಅವ್ರನ್ನ ನೋಡಿ ಉರ್ಕೊಂಡಿದ್ದಾರೆ, ಯಾರ್ಯಾರು ಅವ್ರನ್ನ ಪ್ರೀತಿಸುವಂಥ ವ್ಯಕ್ತಿಗಳು ಯಾರು ಅದನ್ನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಅಂತ ಈ ಒಂದು ಫೋಟೋ ಹೇಳ್ತಾ ಇದೆ. ಆ ಒಂದು ಫೋಟೋನ ನೀಟಾಗಿ ನೋಡಿ, ಅದರಲ್ಲೇ ಗೊತ್ತಾಗುತ್ತೆ ಯಾರು ಹನುಮಂತ ಅವರ ಗೆಲುವನ್ನ ಖುಷಿ ಪಡ್ತಿದ್ದಾರೆ, ಯಾರು ಹುರ್ಕೊಂಡು ಅಲ್ಲೇ ಕೂತ್ಕೊಂಡಿದ್ದಾರೆ, ಅದೆಲ್ಲ ಗೊತ್ತಾಗುತ್ತೆ ನೋಡಿ. ಇದಾದ್ಮೇಲೆ ನಾವು ಕೊನೆಯದಾಗಿ ಮಾತಾಡಬೇಕಾಗಿರೋದು ತ್ರಿವಿಕ್ರಮ್ ಅವರ ತಾಯಿ ಬಗ್ಗೆ. ತ್ರಿವಿಕ್ರಮ್ ಅವರ ತಾಯಿ, ಅಫ್ಕೋರ್ಸ್ ತಾಯಿ ಎಲ್ರಿಗೂ ತಾಯಿನೇ. ನನಗೆ ಅವರ ತಾಯಿಗೆ ನಾನು ಬೇರೆ ಥರ ಮಾತಾಡೋದಕ್ಕೆ ಆಗಲ್ಲ, ಯಾಕಂದ್ರೆ ಹೇಳದ್ನಲ್ಲ ತಾಯಿ ಎಲ್ಲರಿಗೂ ತಾಯಿನೇ. ತ್ರಿವಿಕ್ರಮ್ ಅಂತ ಒಬ್ಬ ವ್ಯಕ್ತಿ ಅವರ ತಾಯಿ ಒಂದು ಮಾತಾಡುವಂಥ ಒಂದು ಮಾತಿಂದ ತ್ರಿವಿಕ್ರಮ್ ಅವರ ಒಂದು ಇಮೇಜ್ಗೆ ಹಾಳಾಗಬಾರ್ದು, ಅವರ ಒಂದು ಇಮೇಜ್ ಏನಿದೆ ಅದು ಡ್ಯಾಮೇಜ್ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ಈ ಒಂದು ವಿಡಿಯೋ ಮಾಡಲೇಬೇಕು, ಮಾತಾಡಲೇಬೇಕಾಗಿ ಬಂತು. ಅದನ್ನ ತ್ರಿವಿಕ್ರಮ್ ಅವರ ತಾಯಿ ನೀಟಾಗಿ ಅರ್ಥ ಮಾಡ್ಕೋಬೇಕು. ಏನ್ ಮಾತಾಡಿದಾರಪ್ಪ ತ್ರಿವಿಕ್ರಮ್ ಅವರ ತಾಯಿ?
ಹಂಗೆ ಇದಾಗಿದ್ದು ರಜತ್ ಮತ್ತೆ ನನ್ನ ಮಗ ವಿನ್ನರ್ ಆಗಬೇಕಿತ್ತು ಅನ್ನೋ ಒಂದು ಆಸೆ ಇತ್ತು ಅಲ್ವಾ?
ಓಕೆ ಓಕೆ ರಜತ್ ವಿನ್ ಆಗ್ಬೇಕು ಅಂತ ಆಸೆ ಇತ್ತ ನಿಮಗೆ?
ಹ್ಮ್ ಅಂದ್ರೆ ನನ್ನ ಮಗ ಯಾಕೆಂದ್ರೆ ನೂರು ದಿವಸ, ಅವ್ರ ಐವತ್ತು ದಿವಸ ಅಲ್ವಾ, ಮಾಡ್ಕೊ ಇದಾಗಬೇಕಿತ್ತು ಅನ್ನೋದೊಂದಿತ್ತು. ನಂಗೆ ಹನುಮಂತನಲ್ಲಿ ಏನು ಕಾಣಿಸ್ಲಿಲ್ಲ. ಬಟ್ ಅವ್ರಿಗೆ ಕೊಡೋದು, ಅವನಿಗೆ ಸಿಗೋದು ಬೇರೆ ಯಾರಿಗಾನ ಸಿಕ್ಕಿದ್ರು ನನಗೊಂದು ಖುಷಿ ಆಗೋದು.
ನನಗೆ ರಜತ್ ಮತ್ತೆ ತ್ರಿವಿಕ್ರಮ್ ಇವರಿಬ್ಬರಲ್ಲಿ ಯಾರು ಗೆದ್ದಿದ್ರು ಕೂಡ ಖುಷಿ, ಇವರಿಬ್ಬರಲ್ಲೇ ಯಾರಾದ್ರೂ ಒಬ್ರು ಗೆಲ್ತಾರೆ ಅಂತ ಅನ್ಕೊಂಡಿದ್ದೆ. ಬಟ್ ಅವ್ರನ್ನ ಹೊರತುಪಡಿಸಿ ಹನುಮಂತು ಗೆದ್ದಿದ್ದು ನನಗೆ ಖುಷಿ ಕೊಟ್ಟಿಲ್ಲ, ನನಗೆ ಇಷ್ಟ ಆಗ್ಲಿಲ್ಲ. ಅವ್ರನ್ನ ಹೊರತುಪಡಿಸಿ ಬೇರೆ ಯಾರು ಗೆದ್ದಿದ್ರು ನನಗೆ ಖುಷಿ ಆಗ್ತಾ ಇತ್ತು. ಯಾಕೆ ಅಂತಂದ್ರೆ ಈ ಒಂದು ವಿಷಯದಲ್ಲಿ ನಮ್ಮ ಹನುಮಂತು ಅವರ ಪರ್ಫಾರ್ಮೆನ್ಸ್ ಏನೂ ಇಲ್ಲ. ಸೊ ನನಗೆ ಅವ್ರು ಗೆದ್ದಿದ್ದು ಅವ್ರೇನೂ ಮಾಡಿಲ್ಲ, ಅವ್ರನ್ನ ಗೆಲ್ಸಿದ್ರಲ್ಲ ಅನ್ನೋ ಥರ ಅವರ ಒಂದು ಮಾತಿನ ಒಂದು ಶೈಲಿ ಇತ್ತು. ಅಂದ್ರೆ ಅವ್ರೇನು ಮಾಡಿಲ್ಲ, ಸುಮ್ಮನೆ ಅವ್ರನ್ನ ಕರ್ಕೊಂಡೋಗಿ ಗೆಲ್ಸಿದ್ರಪ್ಪ ಅನ್ನೋ ಥರ ಇತ್ತು ಅಂತ. ಸೊ ನಾನಿಲ್ಲಿ ಕೇಳಬೇಕಾಗಿರೋದೇನಪ್ಪ ಅಂತಂದ್ರೆ, ಈ ಒಂದು ವಿಷಯದಲ್ಲಿ ಏನೂ ಮಾಡದೆ ಐದು ಕೋಟಿ ಓಟ್ಗಳನ್ನ ಪಡ್ಕೊಂಡ್ರ ನಮ್ಮ ಹನುಮಂತು ಅವರು? ಪಡ್ಕೊಂಡ್ರ? ಏನೂ ಮಾಡದೆ ಐದು ಕೋಟಿ ಜನ ಅಥವಾ ಐದು ಕೋಟಿ ಓಟ್ಗಳನ್ನ ಜನ ಕೊಟ್ರ? ಸುಮ್ ಸುಮ್ಮನೆ ಯಾಕೆ ಕೊಡ್ತಾರೆ? ಈಗ ಏನೂ ಮಾಡದೇ ಇರುವಂತ ಹನುಮಂತ ಅವರಿಗೆ ಐದು ಕೋಟಿ ಓಟ್ಗಳನ್ನ ಕೊಟ್ಟಿದ್ದಾರೆ ಅಂತಂದ್ರೆ, ಹಂಗಾದ್ರೆ ತ್ರಿವಿಕ್ರಮ್ ಅವ್ರಿಗೆ ಬರೀ ಒಂದು ಎರಡು ಕೋಟಿ ಚಿಲ್ಲರೆ ಬಂದಿದೆ, ಹಂಗಾರೆ ಅವ್ರು ಅವ್ರಿಗಿಂತ ಏನೂ ಮಾಡಿಲ್ವಾ? ಮಾಡಿಲ್ವಾ? ಹಾಗಾಗಿ ಸ್ವಲ್ಪ ಯೋಚನೆ ಮಾಡ್ಬೇಕಾಗತ್ತೆ ಮಾತಾಡ್ಬೇಕಾದ್ರೆ. ಅದಕ್ಕೆ ಒಬ್ರು ಒಳ್ಳೆ ತಾಯಿ ಏನೇನೆಲ್ಲ ಕಲಿಸ್ತಾಳೆ, ಹೆಂಗೆಲ್ಲ ಬೆಳೆಸ್ತಾರೆ ಅನ್ನೋದಕ್ಕೆ ನಾನು ಒಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ಒಬ್ರು ಒಳ್ಳೆ ಮನ್ಸಿರ್ತಕ್ಕಂಥ ಒಂದು ಒಳ್ಳೆ ಮನ್ಸಿಗೆ ಯಾವತ್ತು ಒಳ್ಳೇದಾಗುತ್ತೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಇದೇ ಹನುಮಂತ ಅವರ ತಾಯಿ ತಂದೆ ಬಿಗ್ ಬಾಸ್ ಮನೆಗೆ ಬಂದಿದ್ರು. ಒಂದೊಳ್ಳೆ ಉಪಚಾರ ನಡೀತು, ಒಂದೊಳ್ಳೆ ಮಾತುಕತೆ ನಡೀತು. ಆ ಒಂದು ಟೈಮಲ್ಲಿ ಅವರು ಮಾತಾಡಿದ ಒಂದೇ ಮಾತು, ಹೋಗ್ಬೇಕಾದ್ರೆ ಯಾರು ಗೆದ್ರು ಖುಷಿ, ಎಲ್ಲರೂ ಚೆನ್ನಾಗಿ ಆಡಕತ್ತೀರಿ, ಎಲ್ಲರೂ ಚೆನ್ನಾಗಿ ಆಡ್ರಿ ಅಂತ. ಅವರ ಒಂದು ಆಡ್ ಭಾಷೆಯಲ್ಲಿ ಎಲ್ರಿಗೂ ಅವ್ರು ವಿಶ್ ಮಾಡ್ತಾರೆ, ಯಾರು ಗೆದ್ರು ಖುಷಿ ಅನ್ನೋ ಥರ ಒಂದು ಒಂದು ಅವರಲ್ಲಿರ್ತಕ್ಕಂಥ ಒಂದು ಅವರ ಒಂದು ಒಪಿನಿಯನ್ ಏನಿದೆ, ಅವರ ಒಂದು ಮನಸ್ಸಲ್ಲಿರ್ತಕ್ಕಂಥ ಒಂದು ಒಪಿನಿಯನ್ ಅವ್ರು ಹೊರಗಡೆ ಹಾಕ್ತಾರೆ. ಯಾರು ಗೆದ್ರು ಖುಷಿ, ಎಲ್ಲರೂ ಚೆನ್ನಾಗಿ ಆಡಕತ್ತೀರಿ, ಚೆನ್ನಾಗಿ ಆಡ್ರಿ ಅಂದ್ಬಿಟ್ಟು ಹೋಯ್ತಾರೆ, ಆಯ್ತಾ? ಅದೇ ರೀತಿ ಇವರ ತಾಯಿ ಅದೇ ರೀತಿ ಈ ಥರದೊಂದು ಮಾತಾಡಿದ್ರೆ ಏನೋ ನನ್ನ ಮಗ ಕಷ್ಟಪಟ್ಟಿದ್ದ, ಅವನ ಒಂದು ಶ್ರಮಕ್ಕೆ ಏನೋ ಒಂದು ಸಿಕ್ಕಿದೆ ಬಿಡಿ ಪರವಾಗಿಲ್ಲ ಅಂತಂತ ಇವ್ರು ಹೇಳಿದ್ರೆ, ಹನುಮಂತು ಅವರು ಕೂಡ ಅದೇ ರೀತಿ ಕಷ್ಟಪಟ್ಟಿದ್ದಾರೆ. ಅದಕ್ಕಿಂತ ಮುಂಚೆ ಹಳ್ಳಿಯಿಂದ ಎಲ್ಲ ಕಷ್ಟಪಟ್ಕೊಂಡು ಬಂದಿದ್ದಾನೆ, ಪಾಪ ಗೆದ್ದಿದ್ದು ಖುಷಿನೇ ಬಿಡಿ ಪರವಾಗಿಲ್ಲ ಅಂತಂದಿದ್ರೆ ಆ ತಾಯಿ ಇವತ್ತಿನ ದಿನ ತ್ರಿವಿಕ್ರಮ್ ಅವ್ರಿಗಿಂತ ಹತ್ತು ಪಟ್ಟು ಮೇಲ್ ಕುತ್ಕೋತಾ ಇದ್ರು. ಸೊ ಹಾಗಾಗಿ ಅದಕ್ಕೆ ಹೇಳೋದು, ನಾವು ಮಾತಾಡ್ತಕ್ಕಂಥ ಮಾತು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತ. ನಾವು ಪ್ರತಿಯೊಬ್ಬ ವ್ಯಕ್ತಿ, ಪ್ರತಿಯೊಬ್ಬ ಮನುಷ್ಯ ಮಾತು ಕಲಿಯೋದಕ್ಕೆ ಮೂರು ವರ್ಷ ಸಾಕು, ಬಟ್ ಹೆಂಗೆ ಮಾತಾಡಬೇಕು ಅಂತ ಕಲಿಯೋದಕ್ಕೆ ಇಡೀ ನಮ್ಮ ಜೀವನನೇ ಸಾಲದು. ಜೀವನ ಪೂರ್ತಿ ಕಲಿತಾನೆ ಇರಬೇಕು, ಹೆಂಗೆ ಮಾತಾಡಬೇಕು ಹೆಂಗೆ ಮಾತಾಡಬೇಕು ಅಂತ. ಯಾಕಂದ್ರೆ ಎಂಥ ವ್ಯಕ್ತಿ ಆದರೂ ಮಾತು ಜಾರಿದ್ರೆ ಯಾವುದೋ ಒಂದು ಕ್ಷಣದಲ್ಲಿ ಯಾವುದೋ ಒಂದು ಪರಿಸ್ಥಿತಿಗೆ ಕಟ್ಟು ಬಿದ್ದು ಯಾವುದೋ ಒಂದು ಟೆನ್ಷನಲ್ಲಿ ಮಾತಾಡ್ಬಿಟ್ಟು ಯಾವುದೋ ಒಂದು ನೋವಲ್ಲಿ ಮಾತಾಡ್ಬಿಟ್ಟು ಈ ರೀತಿ ತಗಲಾಕೋತಾರೆ. ಅವರ ತಾಯಿಗೆ ನಾನು ಹೇಳಕ್ಕೆ ಇಷ್ಟಪಡೋದೇನು ಅಂತಂದ್ರೆ, ಇಂದಿನ ಜಮಾನದಲ್ಲಿ ಋಷಿಮುನಿಗಳ ಕಾಲದಲ್ಲೇ ಮಾತಿಗೆ ಬೆಲೆ ಇತ್ತು. ಆ ಒಂದಿನ ಅವತ್ತಿನ ದಿನ ಮಾತಾಡಿ ನಾನು ಇಲ್ಲ ಅಂತ ಹೇಳಿದ್ರು ಅಂದ್ರೆ ಶಾಪ ಕೊಟ್ಬಿಡ್ತಾ ಇದ್ರು. ಬಟ್ ಇವತ್ತಿನ ದಿನ ನಾನು ಮಾತಾಡಿ ಇಲ್ಲ ಅಂತ ಹೇಳಕ್ಕಾಗಲ್ಲ. ಯಾಕೆ ಅಂತಂದ್ರೆ ಇವತ್ತು ಮಾತಾಡಿದಂಥ ಒಂದು ಪ್ರೂಫ್ನ ನೂರು ವರ್ಷ ಆದ್ರೂ ಇಟ್ಕೊಂಡಿರ್ತಾರೆ ಜನ, ಅದು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರುತ್ತೆ. ಈ ಒಂದು ಸೋಷಿಯಲ್ ಮೀಡಿಯಾ ಇರ್ತಕ್ಕಂಥ ಈ ಒಂದು ಕಾಲದಲ್ಲಿ ಈ ತರ ಮಾತುಗಳನ್ನ ಆಡಿದ್ದು ತಪ್ಪು. ಈ ಒಂದು ತಪ್ಪಿಂದ ಅದೇ ಐದು ಕೋಟಿ ಐದು ಕೋಟಿ ಚಿಲ್ಲರೆ ಓಟ್ಗಳನ್ನ ಹಾಕಿದಂಥ ಅಷ್ಟೂ ಮನಸ್ಸುಗಳಿಗೆ ನೋವಾಗಿದೆ. ತ್ರಿವಿಕ್ರಮ್ ಅವರ ತಾಯಿ ಅವರಿಗೆ ಹೇಳ್ತಾ ಇದ್ದೀನಿ, ಆ ಒಂದು ಐದು ಕೋಟಿ ಓಟುಗಳನ್ನ ಹಾಕಿರ್ತಕ್ಕಂಥ ಆ ಮನಸ್ಸುಗಳಿಗೆ ನೋವಾಗಿದೆ. ಅಷ್ಟೂ ಜನ ನಿಮ್ಮ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ನಾನು ಎಲ್ಲೇ ನೋಡಿದ್ರು ನಿಮ್ಮ ವಿಡಿಯೋನ ಹರಿದಾಡ್ತಾ ಇದೆ, ನಿಮ್ಮ ಬಗ್ಗೆ ಕೆಟ್ಟದಾಗೆಲ್ಲ ಬರೆದ್ಬಿಟ್ಟು ಹಾಕ್ತಾ ಇದ್ದಾರೆ. ನನಗೆ ಆ ರೀತಿ ಕೆಟ್ಟದಾಗೆಲ್ಲ ಮಾತಾಡೋದಕ್ಕೆ ಬರಲ್ಲ. ನಾನು ಮುಂಚೆನೇ ಹೇಳಿದೆ, ತಾಯಿ ಎಲ್ರಿಗೂ ತಾಯಿನೇ ಅಂತೇಳಿ. ಸೊ ಹಾಗಾಗಿ ದಯವಿಟ್ಟು ಈ ಥರದ ಒಂದು ತಪ್ಪಿಗೆ ನೀವು ಹನುಮಂತವರ ವಿರುದ್ಧ ಹನುಮಂತವರ ಹತ್ರ ಕ್ಷಮೆ ಕೇಳಿ ಅಂತ ನಾನು ಹೇಳಕ್ ಇಷ್ಟಪಡ್ತಾ ಇಲ್ಲ. ಹನುಮಂತವರ ಒಂದು ಬಳಗ ಏನಿತ್ತು, ಆ ಒಂದು ಫ್ಯಾನ್ಸ್ ಏನಿದ್ರು, ಆ ನೊಂದಿರ್ತಕ್ಕಂಥ ಮನಸ್ಸುಗಳೇನಿತ್ತು, ಅವರಿಗೆ ನೀವು ಕ್ಷಮೆ ಕೇಳಲೇಬೇಕು. ಯಾಕೆ ಅಂತಂದ್ರೆ ಅಣ್ಣವರು, ಅಪ್ಪು ಸರ್, ಪ್ರತಿಯೊಬ್ಬರು ಕೂಡ ಆ ಒಂದು ಅಭಿಮಾನಕ್ಕೆ ಕಟ್ಟುಬಿದ್ದು ಋಣಿಯಾಗಿದ್ದಂಥ ವ್ಯಕ್ತಿಗಳು. ನಮ್ಮ ವಿಷ್ಣು ಸರ್, ಶಂಕರ್ನಾಗ್ ಸರ್, ಅಂಬರೀಷ್ ಅಣ್ಣ, ಪ್ರತಿಯೊಬ್ಬರು ಕೂಡ ಅಷ್ಟು ಜನ ಇಡೀ ಜೀವನ ಅಭಿಮಾನಿಗಳನ್ನ ದೇವರು ಅನ್ಕೊಂಡು ಬದುಕಿದಂಥ ವ್ಯಕ್ತಿಗಳು. ಹಾಗಾಗಿ ಎಲ್ಲದಕ್ಕಿಂತ ಅಭಿಮಾನ ದೊಡ್ಡದು, ಎಲ್ಲದಕ್ಕಿಂತ ಅಭಿಮಾನ ದೊಡ್ಡದು. ಒಬ್ಬರು ತಾಯಿ ಎಲ್ಲದಕ್ಕಿಂತ ದೊಡ್ಡ ದೊಡ್ಡ ವ್ಯಕ್ತಿ ಆಗ್ತಾಳೆ. ಸೊ ಹಾಗಾಗಿ ಈ ತಾಯಿ ಆ ಅಭಿಮಾನಿಗಳಿಗೆ ಅದು ಏನು ನೋವು ಮಾಡಿದ್ದಾರೆ ಅದನ್ನ ಅವರೇ ತೀರಿಸ್ಬೇಕು. ಅವರೇ ಬಂದು ಸ್ವತಃ ಇನ್ನೊಂದು ವಿಡಿಯೋ ಮೂಲಕ ಅದನ್ನ ಸಾರಿ ಅನ್ನೋ ಒಂದು ವ್ಯಕ್ತಿ, ಒಂದು ನನ್ನಿಂದ ತಪ್ಪಾಯ್ತು ಅನ್ನೋದನ್ನಾದ್ರೂ ಅಟ್ಲೀಸ್ಟ್ ವ್ಯಕ್ತಪಡಿಸಿ ಆ ಒಂದು ಐದು ಕೋಟಿ ಓಟ್ಗಳನ್ನ ಹಾಕಿದಂಥ ಆ ಮನಸ್ಸುಗಳಿಗೆ, ಕನ್ನಡಿಗರ ಮನಸ್ಸುಗಳಿಗೆ ಅವರು ಒಂದು ಸಮಾಧಾನ ಕೊಡಬೇಕು ಅಂತ ನಾನು ಈ ಒಂದು ವಿಡಿಯೋ ಮೂಲಕ ಕೇಳ್ಕೊತೀನಿ. ನೀವು ಕೂಡ ಕೇಳ್ಕೊಳ್ಳಿ. ದಯವಿಟ್ಟು ಯಾರು ಅವರ ತಾಯಿಗೆ ಬೈಯಕ್ಕೆ ಹೋಗ್ಬೇಡಿ. ಹೇಳದ್ನಲ್ಲ, ಅವ್ರಂಗಿರ್ತಾರೆ ಅಂತ ನಾವು ಅದೇ ರೀತಿ ಆಡಕ್ಕೆ ಹೋಗ್ಬಾರ್ದು. ಅವರ ಮಗ ಸೋತಿದ್ದಾನೆ ಅನ್ನೋ ಒಂದು ಬೇಜಾರಲ್ಲಿ ಈ ರೀತಿ ಮಾತಾಡಿದ್ದಾರೆ, it's okay, ಒಪ್ಕೊಳ್ಳೋಣ. ಆದ್ರೆ ನಮ್ಮ ಮಗ ಸೋತ ಅಂತಂದೇಳಿ ನಮ್ಮ ಮನೆ ಈಗ ಎತ್ತೋರ್ಗೆ ಹೆಗ್ಣಾನು ಮುದ್ದಾಗಿರ್ಬೋದು, ಆದ್ರೆ ಪಕ್ಕದ ಮನೆಯಲ್ಲಿ ಒಂದು ಗೋಲ್ಡ್ ಇದೆ, ಒಂದು ಡೈಮಂಡ್ ಇದೆ ಅಂತಂದಾಗ ಅದನ್ನು ಹೊರತುಪಡಿಸಿ ಅದನ್ನು ಇದು ಮಾಡಿ, ಇಲ್ಲ ನಮ್ಮ ಮನೇಲಿ ಇರ್ತಕ್ಕಂಥ ಏನಿದೆ ನಮ್ಮಲ್ಲಿರ್ತಕ್ಕಂಥ ಬೆಳ್ಳಿನೇ ದೊಡ್ಡದು ಅದು ಇದು ಅನ್ನೋ ಥರ ಎಲ್ಲ ಮಾತಾಡಬಾರ್ದು. ಸೊ ಹಾಗಾಗಿ ಕಂಪೇರ್ ಕಂಪೇರ್ ಮಾಡಿ ಮಾತಾಡೋದಕ್ಕಿಂತ ಹೆಚ್ಚಾಗಿ ಎಲ್ಲರೂ ಒಂದೇ ಅನ್ನೋ ಒಂದು ಸರಿಸಮಾನತೆಯಲ್ಲಿ ನೋಡಬೇಕು. ಅದಾದ್ಮೇಲೆ ಅವರ ಒಂದು ಮಾತು ಇನ್ನೂ ಒಂದು ಮಾತಾಡಿದ್ರು. ಇದೇ ವ್ಯಕ್ತಿ, ಇದೇ ಅವರ ತ್ರಿವಿಕ್ರಮ್ ಅವರ ತಾಯಿ ಅದೇ ಒಂದು ವಿಡಿಯೋದಲ್ಲಿ ಕೊನೆಯಲ್ಲಿ ಇನ್ನೂ ಒಂದು ಮಾತಾಡಿದ್ರು.
ಆಗಿದೆ ಅನ್ನೋದಕ್ಕಿಂತ ಅವನಿಗೆ ಮುಂದೆ ಎಲ್ಲೋ ಒಂದು ಗೆಲುವು ಕಾಯ್ಕೊಂಡಿದೆ ಅಂತ ಅನ್ನೋದೊಂದು ನನ್ನ ಮನಸ್ಸು. ಅವನಿಗೆಲ್ಲ ಒಂದು ಏನೋ ದೊಡ್ಡದೊಂದು ಕಾಯ್ತಾ ಇದೆ, ಸಿಗುತ್ತೆ ಅನ್ನೋದೊಂದು ಇದು ಅಂತಂದು ಹತ್ತಾರು ಗೆಲ್ತಾನೆ ಅನ್ನೋ ಒಂದು ನನ್ನ ಮನಸ್ಸಲ್ಲಿದೆ ಅದು.
ನನ್ನ ಮಗ ಇವತ್ತಿನ ದಿನ ಸೋತಿರ್ಬೋದು, ಬಟ್ ಇವತ್ತು ಸೋತಿರೋಂಥ ಉದ್ದೇಶ ಮುಂದೆ ಅವನಿಗೆ ದೊಡ್ಡ ಗೆಲುವು ಕಾದಿದೆ, ಅವನಿಗೆ ಮುಂದೆ ಒಂದು ದೊಡ್ಡ ಗೆಲುವು ಕಾದಿದೆ, ಅದಕ್ಕೋಸ್ಕರ ಅವನು ಇವತ್ತು ಸೋತಿದ್ದಾನೆ. ಪರವಾಗಿಲ್ಲ, ನನಗೆ ಆ ಒಂದು ವಿಷಯದಲ್ಲಿ ಖುಷಿ ಇದೆ. ಹೊರಗಡೆ ನಾನು ಎಲ್ಲೇ ಹೋದ್ರೂ ಜನ ನನ್ನನ್ನು ಸಿಕ್ಕಾಪಟ್ಟೆ ಪ್ರೀತಿಸ್ತಾರೆ, ಗುರುತಿಸ್ತಾರೆ. ನನ್ನ ನನ್ನನ್ನು ಇಡೀ ಕರ್ನಾಟಿಗೆ ಇಡೀ ಕರ್ನಾಟಕ ಜನತೆಗೆ ನನ್ನ ಮಗ ನನ್ನನ್ನು ಪರಿಚಯ ಮಾಡಿಕೊಟ್ಟ. ಇವತ್ತಿನ ದಿನ ನಾನು ಹೊರಗಡೆ ಓಡಾಡಬೇಕು ಅಂತಂದ್ರೆ ಮಾಸ್ಕನ್ನ ಹಾಕೊಂಡು ಓಡಾಡ್ತಾ ಇದ್ದೀನಿ. ಸೊ ಹಾಗಾಗಿ ನಾನು ನನ್ನ ಮಗನಿಗೆ ಋಣಿಯಾಗಿರ್ತೀನಿ ಅಂತ ಹೇಳಿದ್ರು. ನಿಮ್ಮ ಮಗನಿಗೆ ನೀವು ನಿಜವಾಗ್ಲೂ ಒಳ್ಳೆ ತಾಯಿ, ನಿಮಗೆ ನಿಮ್ಮ ಮಗ ನಿಜವಾಗ್ಲೂ ಒಬ್ಬ ಧೀಮಂತ ಮಗ, ಒಬ್ಬ ಧೀಮಂತ ನಾಯಕ ಅಂದ್ರೂ ತಪ್ಪಿಲ್ಲ. ತ್ರಿವಿಕ್ರಮ್ ಅವ್ರ ಬಗ್ಗೆ ನಾನು ಯಾವತ್ತೂ ಮಾತಾಡಕ್ ಹೋಗಲ್ಲ. ಯಾಕೆ ಅಂತಂದ್ರೆ ಟಾಸ್ಕ್ ವಿಷಯಗಳಲ್ಲಿ ತುಂಬಾ ಒಳ್ಳೆ ವ್ಯಕ್ತಿ, ಅದೇ ರೀತಿ ಒಂದು ಒಳ್ಳೆ ವ್ಯಕ್ತಿತ್ವ ಉಳಿಸ್ಕೊಂಡ್ರು ಎಲ್ಲ. ಅದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಅವರು ಬಂದಂತ ಕೊನೆ ದಿನ, ಅಂದ್ರೆ ಫಸ್ಟ್ ಡೇ ಇಂದ ಹಿಡಿದು ಕೊನೆ ದಿನದವರೆಗೂ ಬಂದಂತ ಏಕೈಕ ವ್ಯಕ್ತಿ ನಮ್ಮ ತ್ರಿವಿಕ್ರಮ್ ಅವ್ರು ಆಗ್ತಾರೆ. ಸೊ ಹಾಗಾಗಿ I respect Trivikram sir. ಹಾಗೆ ಅವರ ಅಮ್ಮ ಅವರ ಅಮ್ಮನ ಬಗ್ಗೆ ನಾನು ಮಾತಾಡಲೇಬೇಕಾಗಿತ್ತು. ಹನುಮಂತು ಅವರ ಅಭಿಮಾನಿಗಳ ಪರವಾಗಿ ಈ ಒಂದು ಮಾತನ್ನ ಆಡಲೇಬೇಕಾಗಿತ್ತು. ನೀವು ದೊಡ್ಡವರು ತಾಯಿ, ತಿಳಿದವರು, ಈ ಥರದ ಮಾತುಗಳನ್ನ ಆಡಬಾರ್ದು. ಸಾಧ್ಯ ಆದರೆ ಸಪೋರ್ಟ್ ಮಾಡಿ, ಅಥವಾ ನಿಮಗೆ ಬೇಜಾರಾಯ್ತಾ ಮಾತಾಡೋಕ್ಕೆ ಹೋಗ್ಬೇಡಿ. ನೀವು ಮಾತಾಡೋ ಒಂದು ಮಾತಿಂದ ಎಷ್ಟೋ ಕೋಟ್ಯಾಂತರ ಒಂದು ಮನಸ್ಸುಗಳಿಗೆ ನೋವಾಗುತ್ತೆ. ಸೊ ಹಾಗಾಗಿ ಈಗ ಆಲ್ರೆಡಿ ನೋವಾಗಿದೆ. ಅವರು ಇನ್ನೂ ರಿಯಾಕ್ಟ್ ಮಾಡೋಕ್ಕೂ ಮುಂಚೆ ಆದಷ್ಟು ಬೇಗ ನೀವು ಒಂದು ಲೈವ್ ಅಂತ ಬಂದು ಒಂದು ವಿಡಿಯೋ ಮೂಲಕ ಆ ಅಷ್ಟು ಮನಸ್ಸುಗಳಿಗೆ ಮುಟ್ಟೋ ರೀತಿ ನೀವು ಕ್ಷಮೆ ಕೇಳಿ ಅಂತ ನಾನು ಹೇಳಲ್ಲ. ನೀವುಂಟು, ಹನುಮಂತವರ ಫ್ಯಾನ್ಸ್ ಉಂಟು, ಅದೇನು ಮಾತಾಡ್ಕೋತೀರೋ ಮಾತಾಡ್ಕೊಳ್ಳಿ. ನಾನು ಹೇಳಿದೆ, ಅಭಿಮಾನಕ್ಕಿಂತ ದೊಡ್ಡದು ಯಾವುದು ಇಲ್ಲ. ದೊಡ್ಡ ದೊಡ್ಡ ಘಟಾನುಘಟಿ ನಾಯಕರೇ ಆ ಅಭಿಮಾನಕ್ಕೆ ಕಟ್ಬಿದ್ದು ತಲೆ ಬಾಗ್ತಾ ಇದ್ರು. ಸೊ ಹಾಗಾಗಿ ಆ ಒಂದು ಅಭಿಮಾನಕ್ಕೆ ನೀವು ಒಂದು ನೋವನ್ನ ಉಂಟು ಮಾಡಿದ್ದೀರಾ. ಆ ಒಂದು ನೋವಿಗೆ ಏನು ಔಷಧಿ ಕೊಡ್ತೀರಾ ಅದು ನಿಮ್ಮ ಕೈಲಿದೆ, ಅದು ನಿಮಗೆ ಬಿಟ್ಟಿದ್ದು. ಇಷ್ಟನ್ನ ಹೇಳೋದಕ್ಕೆ ಅಂತ ಈ ಒಂದು ವಿಡಿಯೋನ ಮಾಡಿದೆ. ಯಾರಿಗಾದ್ರೂ ಹರ್ಟ್ ಆಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ನಾನು ತಪ್ಪಾಗಿ ಮಾತಾಡಿಲ್ಲ, ಇರೋದಕ್ಕೆ ಮಾತಾಡಿದ್ದೀನಿ. ಎಷ್ಟೋ ಜನ ನೊಂದಿರ್ತಕ್ಕಂಥ ವ್ಯಕ್ತಿಗಳು ಇದರ ಪರವಾಗಿ ನೀವು ಯಾಕೆ ಧ್ವನಿ ಎತ್ತುತ್ತಾ ಇಲ್ಲ ಅಂತ ಕೇಳೋರು. ಸೊ ಹಾಗಾಗಿ ಇದು ನನ್ನ ಕರ್ತವ್ಯ, ನಾನು ಮಾಡಲೇಬೇಕು, ಮಾಡಿದ್ದೀನಿ. ಯಾರಿಗಾದ್ರೂ ನೋವಾಗಿದ್ರೆ ದಯವಿಟ್ಟು ಕ್ಷಮಿಸಿ. ನಾನು ಮಾತಾಡಿರೋದು ಸರಿಯಾಗಿದೆ ಅಂತ ಅನ್ಸಿದ್ರೆ ನಿಮ್ಮ ಒಂದು ಒಪಿನಿಯನ್ ಏನಿದೆ ಅದನ್ನೆಲ್ಲ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಿಮ್ಮ ಅನಿಸಿಕೆ ಮತ್ತೇನೇನಿದೆ ಅದೆಲ್ಲನೂ ಕಮೆಂಟಲ್ಲಿ ತಿಳಿಸಿ. ಇಲ್ಲಿಗೆ ನನ್ನ ವಿಡಿಯೋ ಮುಗೀತು. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಬಂದು ನಿಮ್ಮನ್ನು ಕಾಣ್ತೇನೆ. ಮತ್ತೊಮ್ಮೆ ಕೇಳ್ಕೊತಾ ಇದ್ದೇನೆ ಕೊನೆಯಲ್ಲಿ, ಯಾರು ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದೀರಾ, ದಯವಿಟ್ಟು ನನ್ನ ಹಳೆ ವಿಡಿಯೋಗಳೆಲ್ಲದನ್ನು ಚೆಕ್ ಮಾಡಿ. ಅದಾದ ನಂತರ ನನ್ನ ಎಲ್ಲ ವಿಡಿಯೋಗಳಿಗೆ ಲೈಕ್ ಮಾಡಿ, ಈ ಒಂದು ವಿಡಿಯೋಗೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದರೆ ಶೇರ್ ಕೂಡ ಮಾಡಿ, ನಿಮ್ಮ ಸ್ನೇಹಿತರಿಗೂ ನಮ್ಮ ಒಂದು ಕುಟುಂಬಕ್ಕೆ ಕರ್ಕೊಂಡು ಬನ್ನಿ. ಇದಿಷ್ಟು ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಧನ್ಯವಾದಗಳು.